ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾನು ಹೋಗ್ತಿರೋ ಪ್ಲೇಸ್ ಬಂದುಬಿಟ್ಟು ಹೊಸನಗರದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಮುತ್ತೂರು ವನದುರ್ಗ ಪರಮೇಶ್ವರಿ ದೇವಾಲಯಕ್ಕೆ. ಈ ದೇವಾಲಯವು ಬಿದನೂರು ನಗರದಿಂದ ಚಕ್ರಾನಗರಕ್ಕೆ ಹೋಗುವ ಮಾರ್ಗದಲ್ಲಿ ಬ್ರಾಹ್ಮಣವಾಡ ಎಂಬ ಸ್ಥಳದಲ್ಲಿದ್ದು ಸುಮಾರು ಹತ್ತು ಕಿಲೋಮೀಟರ್ ಕ್ರಮಿಸಿದರೆ ಸಿಗುತ್ತದೆ. ಕಾರಣಿಕ ಪವಿತ್ರ ಸ್ಥಾನವಾದ ಇದು ಅತ್ಯಂತ ಪ್ರಾಚೀನ ದೇವಾಲಯವಾಗಿದೆ. ಕಾಡುಗಳ ಮಧ್ಯೆ ಇರುವ ಈ ದೇವಾಲಯವು ಅತ್ಯಂತ ಶಕ್ತಿಯುತವಾದ ಕ್ಷೇತ್ರವಾಗಿದೆ. ಇಲ್ಲಿ ಬರುವ ಭಕ್ತರು ತಮ್ಮದೇ ವೆಹಿಕಲ್ ಅಥವಾ ನಗರದಿಂದ ಆಟೋದ ಮೂಲಕ ಬರಬಹುದು. ನವರಾತ್ರಿಯ ಹತ್ತು ದಿನಗಳ ಕಾಲ ಕೂಡ ಇಲ್ಲಿ ಸಾಕಷ್ಟು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಚಂಡಿಕಾ ಹೋಮ, ಪಾರಾಯಣ ಹೀಗೆ ಸಾಕಷ್ಟು ಪೂಜೆಗಳು ಕೂಡ ಇಲ್ಲಿ ನೆರವೇರುತ್ತದೆ. ಈ ದೇವಾಲಯವು ಎರಡು ಸಾವಿರದ ಹದಿಮೂರರಲ್ಲಿ ಮುತ್ತೂರು ಮಹಾಜನಗಳಿಂದ ಜೀರ್ಣೋದ್ಧಾರ ಕಂಡಿದೆ. ಇಲ್ಲಿ ಯಾವುದೇ ಹರಕೆಯನ್ನು ಮಾಡಿಕೊಂಡರೂ ನೆರವೇರುತ್ತೆ ಎಂಬ ಪ್ರತೀತಿ ಇದೆ. ಹಾಗಾಗಿ ದೂರದ ಊರುಗಳಿಂದ ಕೂಡ ಸಾಕಷ್ಟು ಭಕ್ತರು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ಈ ದೇವಸ್ಥಾನದ ಪಕ್ಕದಲ್ಲೇ ಸಭಾಭವನ ಕೂಡ ಇದೆ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮ ಕೂಡ ಮಾಡ್ತಾರೆ. ನಾನಿವತ್ತು ಹೋಗಿರೋದು ಇಲ್ಲಿ ಒಂದು ರಿಸೆಪ್ಷನ್ ಇತ್ತು ಅಂತ ಹೋಗಿದ್ದೆ. ಹಾಗಾಗಿ ದೇವಸ್ಥಾನದ ಒಂದು ವಿಡಿಯೋನ ಮಾಡಿಕೊಂಡೆ. ಇಲ್ಲಿ ನೀವು ಕೂಡ ಚಕ್ರ ಡ್ಯಾಮ್ ಕಡೆ ಏನಾದರೂ ಹೊರಟ್ರೆ ಇಲ್ಲೊಂದು ವಿಸಿಟ್ ಮಾಡಿ. ತುಂಬಾ ಶಕ್ತಿಯುತವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಇದೆ. ಬನ್ನಿ, ಒಂದು ಫೈವ್ ಟೆನ್ ಮಿನಿಟ್ಸ್ ಹೋದರೆ ಈ ಪ್ಲೇಸ್ ಕಾಣಿಸುತ್ತೆ. ನಾನು ಕೂಡ ಇವಾಗ ಅಲ್ಲೇ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ಇಂಥ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸನ್ನು ತೋರಿಸದೆ ಹೋದರೆ ಆಗತ್ತಾ? ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಈ ಪ್ಲೇಸ್ ಬಂದುಬಿಟ್ಟು ಮಳೆಗಾಲದಲ್ಲಿ ಮುಳುಗಡೆ ನೀರಿಂದ ಫುಲ್ ನೀರಿನಿಂದನೇ ತುಂಬಿರುತ್ತೆ. ಇಲ್ಲಿ ಹೋಗೋಕ್ಕೆ ಕೂಡ ಆಗಲ್ಲ, ಇಲ್ಲೆಲ್ಲ ನೀರಿರುತ್ತೆ. ಇವಾಗ ಇದು ಏಪ್ರಿಲ್ ತಿಂಗಳಾದ್ರಿಂದ ಸ್ವಲ್ಪ ನೀರು ಕಡಿಮೆ ಇದೆ, ಸ್ವಲ್ಪ ಏನು ಜಾಸ್ತಿನೇ ಕಡಿಮೆ ಇದೆ. ಹಾಗಾಗಿ ಇಲ್ಲೆಲ್ಲ ನೀರಿಲ್ಲ, ಹೋಗ್ಬೋದು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸಖತ್ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಹೋದರೆ ಏನೋ ಒಂಥರ ಖುಷಿ. ಇದು ನಾನು ಇದೊಂದು ಎರಡನೇ ಸಲ ಹೋಗಿದ್ದೆ ಅನಿಸುತ್ತೆ ಈ ಪ್ಲೇಸಿಗೆ. ತುಂಬಾ ಚೆನ್ನಾಗಿದೆ ನೋಡೋಕೆ ಮಾತ್ರ. ಹಾಗೆ ನೋಡಿ, ನೀರಿದೆ ಸುತ್ತ, ಆಮೇಲೆ ಮಧ್ಯ ಒಂದು ಗುಡ್ಡದ ಥರ, ಅದ್ರ ಮೇಲೆ ಮರಗಳು, ಸುತ್ತ ಕೂಡ ದೊಡ್ಡ ಕಾಡೇ ಇದೆ ಇಲ್ಲಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಆ ಹಕ್ಕಿ ಹಿಂಗೆ ಹಾರ್ತಿರೋದು ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಸ ಆ ಕಡೆ ಎಲ್ಲ ಕಾಡಿದೆ, ಆಮೇಲೆ ಮಧ್ಯೆ ನೀರಿದೆ. ಹಾಗಾಗಿ ಇಲ್ಲಿ ಸಾಕಷ್ಟು ಪ್ರಾಣಿಗಳು ಕೂಡ ನೀರು ಕುಡಿಯೋಕ್ಕೆಲ್ಲ ಬರ್ತಿರತ್ತೆ. ಸಂಜೆ ಟೈಮಿಗೆ ಹೋಗೋದು ಅಷ್ಟು ಒಳ್ಳೆಯದಲ್ಲ ಅಂದ್ಕೊತೀನಿ, ಯಾಕಂದರೆ ಇಲ್ಲಿ ಪ್ರಾಣಿಗಳು ಹುಲಿ, ಕಾಡ್ಕೋಣ ಎಲ್ಲ ಇರುತ್ತಲ್ವ. ಹಾಗಾಗಿ ಸಂಜೆ ಟೈಮಿಗೆ ಹೋಗೋದು ಅಷ್ಟು ಒಳ್ಳೆಯದಲ್ಲ. ಹೋದರೂ ಒಬ್ಬೊಬ್ಬರೇ ಅಂತೂ ಹೋಗಬೇಡಿ, ಮೂರು ನಾಲ್ಕು ಜನ ಇದ್ದರೆ ಹೀಗೆ ಹೋಗಿ ಸಖತ್ತಾಗಿರೋ ಒಂದು ಪ್ಲೇಸ್ ಇದೆ, ನೋಡ್ಕೊಂಡು ಬರ್ಬೋದಷ್ಟೇ. ಹಾಗೆ ಇಲ್ಲೆಲ್ಲ ಪ್ಲ್ಯಾಸ್ಟಿಕ್ ಹಾಕೋದು ಅಥವಾ ಗಲೀಜು ಮಾಡೋದು ಮಾತ್ರ ಮಾಡಬಾರ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರೋ ನೇಚರು, ಅದನ್ನು ಹಾಳು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ಹಾಗೆ ನಾವು ಇಲ್ಲೆಲ್ಲ ಒಂದು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಿಕೊಂಡು ಸ್ವಲ್ಪ ನೋಡಿಕೊಂಡು ಈ ಕಡೆ ಬರ್ತಾ ಇದ್ದೀವಿ. ಬರಬೇಕಾದ್ರೂ ಅಷ್ಟೇ ಬೇಜಾರಾಗ್ತಿತ್ತು, ಇನ್ನೊಂದು ಸ್ವಲ್ಪ ಟೈಮ್ ಇರ್ಬೋದಲ್ಲ ಅನಿಸ್ತಿತ್ತು. ಅಷ್ಟು ಚೆನ್ನಾಗಿದೆ ಮಾತ್ರ ಪ್ಲೇಸ್, ನೋಡೋಕ್ಕೇ ಚೆನ್ನಾಗಿದೆ. ನೋಡಿ ಸುತ್ತ ಹೇಗೆ ಕಾಣಿಸ್ತಾ ಇದೆ, ಕಾಡೇ ಕಾಣಿಸ್ತಾ ಇದೆ. ಅದ್ರ ಮಧ್ಯೆ ಈ ನೀರು, ಇಲ್ಲೆಲ್ಲ ನೀರು ತುಂಬಿರುತ್ತೆ. ಮುಳುಗಡೆ ನೀರು ಬಂದಾಗ ಇಲ್ಲಿ ಸುತ್ತ ನೀರು ತುಂಬತ್ತೆ. ಆ ಮೇಲ್ಗಡೆ ಎಲ್ಲ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ನೀರಿರುತ್ತೆ. ಇದೆಲ್ಲ ಕಾಣೋದೇ ಇಲ್ಲ, ಅಷ್ಟು ನೀರು ತುಂಬಿರುತ್ತೆ. ಅವಾಗಂತೂ ನೋಡೋಕೆ ತುಂಬಾ ಭಯ ಆಗುತ್ತೆ, ಅಷ್ಟು ನೀರಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪ್ಲೇಸ್ ಮಾತ್ರ, ಸಖತ್ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ನೋಡಿ ಒಳ್ಳೆ ಎಲ್ಲೂ ಬೇರೆ ಯಾವುದೋ ಊರಲ್ಲಿ ನೋಡ್ದಂಗೆ ಅನಿಸ್ತಿದೆ ನನಗಂತೂ. ಅದೇ ಮಾತಾಡ್ತಿದ್ವಿ, ನಮಗೆಲ್ಲ ಟ್ರಿಪ್ ಹೋಗ್ತೀವಿ ದುಡ್ಡು ಕೊಟ್ಟು, ಆದರೆ ಇಷ್ಟು ಒಳ್ಳೆ ಪ್ಲೇಸ್ ಇಲ್ಲೇ ಇದೆ ಅಲ್ವಾ ಅಂತ ಹಿಂಗೆ ಮಾತಾಡ್ಕೊತ ಬರ್ತಾಯಿದ್ದೀವಿ. ಹಾಗೆ ಅಲ್ಲೆಲ್ಲ ನೋಡಿಕೊಂಡು ಮಾತಾಡಿಕೊಂಡು ಇವಾಗ ದೇವಸ್ಥಾನದ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಾನು ಹೇಳ್ತಿದ್ದೆ ನನ್ನ ಫ್ರೆಂಡಿಗೆ, ಅಲ್ಲೆಲ್ಲ ನೋಡಿ ಎಷ್ಟು ಕಾಡಿದೆ, ಏನಾದರೂ ಕಾಡ್ಕೋಣ ಏನಾದರೂ ಬಂದರೆ ಏನು ಮಾಡೋದು ಅಂತ ಮಾತಾಡ್ತಾ ಇದ್ದೆ. ಅದು ಇದೆ ತುಂಬ, ಯಾಕಂದರೆ ಇಲ್ಲಿ ಕಾಡೇ ಇರೋದ್ರಿಂದ ಸ್ವಲ್ಪ ಭಯನೇ ಅನಿಸುತ್ತೆ. ಯಾಕೆಂದರೆ ಒಬ್ಬರು ಇಬ್ಬರು ಹೋದ್ರಂತೂ ನಮ್ಗೆ ಭಯ ಭಯ ಅನಿಸುತ್ತೆ. ಈಗ ಸ್ವಲ್ಪ ಡೇ ಟೈಮ್ ಆದರೆ ಏನು ಅನಿಸಲ್ಲ, ಸಂಜೆ ಟೈಮ್ ಆದ್ರಂತೂ ನಿಜವಾಗ್ಲೂ ಭಯನೇ ಅನಿಸುತ್ತೆ. ಯಾಕಂದರೆ ಏನು ಮನೆ ಏನೂ ಇಲ್ಲ ಅಲ್ಲಿ ಸುತ್ತ, ಬರೀ ನೀರು ಈ ಕಾಡು ಇದೆ. ಹಾಗಾಗಿ ಒಂದು ಸ್ವಲ್ಪ ಭಯ ಅನಿಸುತ್ತೆ. ಇವಾಗಿಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೀವಿ, ಮನೆಗೆ ಹೊರಡೋಣ ಅಂತ ಹೇಳಿ. ಈ ದೇವಸ್ಥಾನ ಸುತ್ತ ಕೂಡ ನೋಡು ಅಷ್ಟೇ ಕಾಡಿದೆ ಇಲ್ಲೂ ಕೂಡ. ಇಲ್ಲಿ ಫಂಕ್ಷನ್ ಇರೋದ್ರಿಂದ ಇಷ್ಟೆಲ್ಲ ವೆಹಿಕಲ್ ಇದೆ ಬಿಟ್ಟರೆ ಡೈಲಿ ಏನು ಇಷ್ಟಿರಲ್ಲ. ಕಾರ್ಯ ಏನಾದರೂ ದೇವಸ್ಥಾನದ ಕಾರ್ಯಕ್ರಮ ಇದ್ದಾಗ ನವರಾತ್ರಿ ಟೈಮಿಗೆಲ್ಲ ತುಂಬ ಜನ ಇರ್ತಾರೆ. ಆದರೆ ಇಷ್ಟು ಕಾಡುಗಳ ಮಧ್ಯೆ ಇದ್ದರೂ ಈ ದೇವಸ್ಥಾನ ತುಂಬ ಶಕ್ತಿಯುತವಾದ ದೇವಸ್ಥಾನ. ಆದ್ದರಿಂದ ಭಕ್ತಾದಿಗಳು ತುಂಬಾ ಬರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಚಕ್ರ ಡ್ಯಾಮ್ ಆಗಬೇಕಾದ್ರೆ ಇಲ್ಲಿ ಸಾಕಷ್ಟು ಮನೆಗಳಿದ್ವು. ಬಟ್ ಇವಾಗ ಪ್ರಾಜೆಕ್ಟ್ ಮುಗಿದ ನಂತರ ಇಲ್ಲಿ ಮನೆಗಳು ಕೂಡ ಏನೂ ಇಲ್ಲ. ಸಿಟಿ ಥರ ಇದ್ದಿದ್ದು ಮತ್ತು ಹಳ್ಳಿ ಥರನೇ ಆಗಿದೆ. ಹಾಗೆ ನಾವು ಎಲ್ಲ ಎಷ್ಟೆಲ್ಲ ಮನೆಗಳಿತ್ತಲ್ಲ ಅವಾಗ, ಇವಾಗ ಏನೂ ಇಲ್ಲ ಅಂತ ಅದನ್ನೆಲ್ಲ ಮಾತಾಡ್ಕೊತ ಇವಾಗ ಮನೆ ಕಡೆ ಹೊರಟಿದ್ದೀವಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you for watching. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ ಹೇಳ್ತಾ ಟೇಕ್ ಕೇರ್, ಬಾಯ್.